Hi guys, welcome back to my YouTube channel Asha Kannada ಹಾಗೆ ಅಮ್ಮು ಕನ್ನಡ ಬ್ಲಾಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮೂರು ದಿನದ್ದು ಜಾತ್ರೆದು, ಮೂರು ಡೇಸ್ದು ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ವೀಡಿಯೋ ಕ್ಲಾಚ್ ಮಾಡಿದ್ದೀನಿ. ಫುಲ್ಲು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮತ್ತು ತುಂಬ ಕೆಲಸ ಇತ್ತು ಅಂದ್ಬಿಟ್ಟು ಮೂರು ದಿನದ್ದು ಒಂದೊಂದು ಸ್ವಲ್ಪ ವೀಡಿಯೋ ಹಾಕಿದ್ದೀನಿ. ಈ ಡೇ ಫಸ್ಟ್ ವೀಡಿಯೋ ಇದು ನಮ್ಮೂರಲ್ಲಿ ಜಾತ್ರೆ, ಆಂಜನೇಯ ರಥೋತ್ಸವ, ನಮ್ಮೂರು ಮಣಿಕುಪ್ಪೆ ಜಾತ್ರೆ. ಅದು ಫಸ್ಟ್ನೇ ದಿನ ಈ ಥರ ನಡೆಯುತ್ತೆ. ಇವರಿಗೆಲ್ಲ ಕಾಲು ಪೂಜೆ ಮಾಡಿ ನಮಸ್ಕಾರ ಮಾಡಿ. ಇವತ್ತು ತುಂಬ ಜನ ಇರ್ತಾರೆ. ನಾವು ಇವತ್ತೇ ಹೋಗಿದ್ದು. ಒಂದಿನ ಕಳಸ ಏರ್ಸೋದು, ಒಂದಿನ ಚಂದ್ರಮಂಡಲ, ಒಂದಿನ ಸೇವೆ, ಒಂದಿನ ತೇರು, ಒಂದಿನ ಬೆಲ್ದಾರ್ತಿ, ಒಂದಿನ ಒಕ್ಲು ನೀರು. ನಮ್ಮೂರಲ್ಲಿ ಐಟೆ ಫೈವ್ ಡೇಸ್ ಹಬ್ಬ ಇರುತ್ತೆ. ನಾನು ತ್ರೀ ಡೇಸ್ ಇದ್ದೆ ಅಷ್ಟೇ. ನನಗೂ ಸ್ವಲ್ಪ ಕೆಲಸ ಇತ್ತು ಕುಣಿಗಲಲ್ಲಿ ಅಂತ. ತ್ರೀ ಡೇಸ್ದು ಸ್ವಲ್ಪ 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 ಕವರ್ ಮಾಡಿದ್ದೀನಿ, ಫುಲ್ಲು ಕವರ್ ಮಾಡೋಕ್ಕಾಗಿಲ್ಲ. ಬೇಜಾರು ಮಾಡ್ಕೊಬೇಡಿ ಎಲ್ರಿಗೂ. ನೋಡಿ ಗೈಸ್, ಇದು ಒಬ್ಬಟ್ಟಿಗೆ ಊರನ್ನ ಮಿದುತ್ತಾ ಇದ್ದೀವಿ. ನಮ್ಮ ಪಾಡೇನು ಹೇಳ್ತೀಯ, ಮೈದ ಯಾಕೋ ಬರ್ತಾನೆ ಇರಲಿಲ್ಲ ಗಾಯ್ಸ್. ಅದೇನು ದೇವ್ರನ್ನೆಲ್ಲ ನೋಡ್ಕೊಂಬಂದು, ದೇವ್ರನ್ನೆಲ್ಲ ನೋಡ್ಕೊಂಬಂದ್ಮೇಲೆ ಮತ್ತೆ ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಊರನ್ನೆಲ್ಲ ನಮ್ಮ ಸೋನು ಮಿದ್ದಿ, ನಮ್ಮ ಅಕ್ಕ ಮಿದ್ದಿಕ್ಕಿದ್ದು. ನಮ್ಮ ಸೋನು ಮತ್ತೆ ಇನ್ನೊಂದು ಸ್ವಲ್ಪ ಮಿದ್ಯೋಣ ಅಂತ ಮಿದಿತಾ ಇದ್ದಾಳೆ. ಅದು ಏನಾಯಿತು ಜೋಕ್ಸ್ ಅಂದರೆ ಗಾಯ್ಸ್, ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಮೈದಾ ಬರ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ, ಈ ಥರ ಮೈದಾ ಹೊಡಿತಾ ಬಿದ್ದಿದ್ದಾರೆ. ನಮ್ಮ ಮಗ ಬೇರೆ ಹೇಳ್ತಿದ್ದ, ನಮ್ಮ ಅಕ್ಕ ನನ್ನ ಮಗನ ಆಡಿಸ್ತಾ ಇದ್ಲು. ನಮ್ಮ ಸೋನು ನೋಡಿ ಯಾವ ಥರ ಮೈದಾ ಮಿದಿತಾ ಇದ್ದಾಳೆ ಅಂದರೆ ನನಗಂತೂ ಫುಲ್ಲು ನಗು ಅಂದರೆ ನಗು. ಇವರಿಬ್ಬರು ನೋಡಿ ಗಾಯ್ಸ್. ಇನ್ನೂ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿದೆ. ಜೋಕ್ ಅಂದರೆ ಜೋಕು. ಹ್ಞೂ ನೋಡಿ ಇವ್ರ ಕತೆ ನೋಡಿ ಯಾವ ಥರ ಮಿದಿತಾ ಇದ್ದಾರೆ ಇಬ್ಬರು ಅಂತ. ಅವ್ರ ಮೈದಾ ಬಿಡ್ತಿಲ್ಲ, ಮತ್ತು ಅವ್ರ ಒಬ್ಬಟ್ಟು ತೊಡಬೇಕು ಅಂದ್ಬಿಟ್ಟು ಮಿದಿತಾರೆ. ಅವ್ನು ಯಾವ ಅವ್ರು ಯಾರೋ ಗೊತ್ತಿಲ್ಲ ಗೈಸ್, ಮೈದಾ ಚೆನ್ನಾಗಿರೋದು ಕೊಟ್ಟಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲ ರೆಡಿ ಆಗ್ತಿದ್ದು. ಇದು ಅದಾಯಿತು. ಇದು ಸೆಕೆಂಡ್ನೇ ವೀಡಿಯೋ. ಟೂ ಡೇಸ್ ತೇರಿಗೆ ಹೋಗಬೇಕು ಅಂತ ರೆಡಿ ಆಗ್ತಿದ್ದೀನಿ. ಯಾವ ಥರ ರೆಡಿ ಆಗಿದ್ದೀನಿ ಕಮೆಂಟ್ ಕಮೆಂಟ್ ಮಾಡಿ ನೋಡಿ. ಮತ್ತು ತೇರೆಲ್ಲ ಸ್ಟಾರ್ಟ್ ಆಗ್ತಾಯಿದೆ, ತೇರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ದಾರೆ. ಅದು ಫಸ್ಟ್ನೇ ದಿನ ಆಯಿತು, ಇದು ಎರಡನೇ ದಿನ ಗೈಸ್. ಎರಡನೇ ದಿನದ್ದು ಕವರ್ ಮಾಡಿದ್ದೀನಿ ನೋಡಿ. ಇದು ತೇರು, ತೇರಲ್ಲಿ ಎಷ್ಟು ಜನ ಇದ್ದಾರೆ ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಇದ್ದಾರೆ. ಮತ್ತು ಬಿಸಿಲು ಅಂದರೆ ಬಿಸಿಲು ಗಾಯ್ಸ್, ನಮಗಂತೂ ತಲೆನೋವು ಬಂದ್ಬಿಡ್ತು. ನಮ್ಮೂರು ತೇರೆಳೆದು ಮಧ್ಯಾಹ್ನ ಮೂರು ಗಂಟೆಯಲ್ಲಿ, ಆವಾಗಂತೂ ಹೆವಿ ಬಿಸಿಲು. ಮತ್ತು ನಾನು ನಮ್ಮ ಸೋನು ಚೆನ್ನಾಗಿ ರೆಡಿಯಾಗಿ ಒಂದು ಸಾಂಗ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಸೋನು ನಮ್ಮ ಕಾವ್ಯ ಒಂದು ಯೂಟ್ಯೂಬಲ್ಲಿ ಒಂದು ಸಾಂಗ್ ಹಾಕಿ ಒಂದು ಸಾಂಗ್ ಮಾಡ್ದು, ಒಂದು ಇರಲಿ ಹಾಗೆ ನಮ್ಮದು ಅಂತ. ಮತ್ತು ಎಲ್ಲ ತೇರ ಹತ್ರ ಹೋದೋ, ತೇರ ಹತ್ರ ಹೋದೋ, ಇನ್ನೂ ದೇವ್ರು ಕುಂಡಿಸಿಲ್ಲ. ನಮಗಂತೂ ಬಿಸಿಲು ಅಂದರೆ ಬಿಸಿಲು. ಅದಕ್ಕೆ ಇವಾಗ ದೇವ್ ಇವಾಗ ದೇವ್ರು ತರ್ತಾ ಇದ್ದಾರೆ ನೋಡಿ ಗೈಸ್, ದೇವ್ರು ತರ್ತಾ ಇದ್ದಾರೆ. ಎಲ್ಲ ದೇವ್ರ ಮೇಲೆ ಇಳಿಸ್ಬೇಕಲ್ಲ, ಅದಕ್ಕೆ ಟ್ಯಾಕ್ಟ್ರಿ ಮೇಲೆಲ್ಲ ನಿಂತಿದ್ದಾರೆ. ದೇವ್ರ ಎತ್ತಿ ತೇರ್ ಮೇಲೆ ಇಕ್ಬೇಕಲ್ಲ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು ಅಂದರೆ ನಾಡು ಗೈಸ್. ಇವಾಗೆಲ್ಲ ತೇರು ದೇವರು ಮೇಕೆತ್ತುತ್ತಾ ಇದ್ದಾರೆ. ಎಲ್ಲರೂ ಆಂಜನೇಯಂಗೆ ಕೈ ಮುಕ್ಕೊಳ್ರಿ ಗೈಸ್. ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ ಆಂಜನೇಯ, ಹಾಗೆ ನನಗೂ ಒಳ್ಳೇದು ಮಾಡ್ಲಪ್ಪ ಅಂತ ನಾನು ಕೈ ಮುಕ್ಕೋತೀನಿ ನೋಡಿ. ಇನ್ನೂ ದೇವ್ರ ಮೇಲೆ ಇಟ್ಟಿಲ್ಲ, ಆದರೂ ಜನ ಸೂರು ಬಾಳೆಹಣ್ಣು ಎಸಿತಾ ಇದ್ದಾರೆ. ಜನಕ್ಕಂತೂ ಬುದ್ಧಿನೇ ಇಲ್ಲ ಗೈಸ್. ಪೂಜೆ ಆಗಿಲ್ಲ, ಏನೂ ಆಗಿಲ್ಲ, ಒಟ್ನಲ್ಲಿ ಸೂರು ಬಾಳೆಹಣ್ಣು ಎಸಿಬೇಕು, ಸುಮ್ಮನೆ ಎಸಿತಾ ಇರ್ತಾರೆ ಅಷ್ಟೇ. ದೇವ್ರು ಯಾವಾಗ ಎಸಿಬೇಕು, ಯಾವಾಗ ಬಿಡಬೇಕು ಅಂತ ಅಲ್ಲಿ ಅನೌನ್ಸ್ ಮಾಡಿ ಮಾಡಿ ಮಡಗ್ತಾರೆ. ಆದರೆ ಜನ ಅದು ಕೇಳಲ್ಲ. ಸುಮ್ಮನೆ ಬಾಳೆಹಣ್ಣು ಎಸಿಬೇಕಾ, ಸುಮ್ಮನೆ ಎಸಿತಾ ಇರ್ತಾರೆ. ನಮ್ಮ ಜನಗಳ್ಗಂತೂ ಏನೂ ಹೇಳೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ. ಮತ್ತು ನೋಡಿ, ಐನೋರಿಗೆಲ್ಲ ಪಾಪ ಬಾಳೆಹಣ್ಣು ಬೀಳುತ್ತೆ, ಅವ್ರಿಗೂ ತುಂಬ ಏಟಾಗುತ್ತೆ ತಾನೇ. ಅವರು ನಮ್ಮಂಗೆ ಮನುಷ್ಯರು ತಾನೇ ಗೈಸ್, ನೀವೇ ಹೇಳಿ, ಅರ್ಥ ಮಾಡ್ಕೋಬೇಕಲ್ವಾ? ನೋಡಿ ನಮ್ಮ ದೇವರಿಗೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮಗಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನನಗಂತೂ ಫುಲ್ಲು ಖುಷಿ. ಮತ್ತು ಹೋದ ವರ್ಷ ನಾನು ಬಾಣಂತಿಯಾಗಿದ್ದೆ ನೋಡಿ. ಇವಾಗೆಲ್ಲ ಬಾಳೆಹಣ್ಣು ಎಸಿತಾ ಇದ್ದಾರೆ. ಇವಾಗೆಲ್ಲ ಪೂಜೆ ಆಯಿತು. ಇವಾಗ ಎಸೀರಿ ಅಂತ ಹೇಳಿದರೆ ಈಗೆಲ್ಲ ಸೂರು ಬಾಳೆಹಣ್ಣು ಎಷ್ಟು ಫಾಸ್ಟಾಗಿ ಎಸಿತಾ ಇದ್ದಾರೆ ನೋಡಿ. ನಾನು ಬೇಡ್ಕೊಂಡು ನಾನು ಸೂರು ಬಾಳೆಹಣ್ಣು ಎಸ್ತಿದ್ದೀನಿ. ನಮ್ಮ ಆಂಜನೇಯ ನನಗೆ ಒಳ್ಳೇದು ಮಾಡ್ತಾನೆ ನಂಬಿಕೆ ಐತೆ. ಎಸ್ತಿದ್ದೀನಿ ನೋಡಿ ಗೈಸ್, ಎಲ್ಲ ಸೂರು ಬಾಳೆಹಣ್ಣು ಎಸಿತಾ ಇದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ಇನ್ನು ಆ ಕಡೆ ಮುಂದೆನೇ ಇದ್ದರೂ ನನಗೆ ಕವರ್ ಮಾಡೋಕ್ಕಾಗಲಿಲ್ಲ. ಬೇಜಾರು ಮಾಡ್ಕೋಬೇಡಿ, ನಾನು ತುಂಬ ಹಿಂದೆ ಇದ್ದೆ. ಪಾಪು ಬೇರೆ ಇತ್ತು, ಪಾಪು ಬೇರೆ ಬೇಡ್ಕೋತಾ ಇದ್ದ. ಜನ ನೋಡ್ಬಿಟ್ಟು ನಡಿ ಹೋಗೋಣ ಹೋಗೋಣ ಅಂತ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡಿದ್ದೀನಿ ವೀಡಿಯೋಗೆ. ತುಂಬ ಕವರ್ ಮಾಡೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೊಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡಿದ್ದೀನಿ ಗೈಸ್. ನೋಡಿ ನನ್ನ ಮಗ ಯಾವ ಥರ ಆಡ್ತಿದ್ದಾನೆ, ಯಾವ ಥರ ಅಳ್ತಾ ಇದ್ದಾನೆ ನೀವು ನೋಡ್ತಾ ಇದ್ದೀರಾ. ನಡಿ ಮನೆಗೆ ಹೋಗೋಣ, ನಡಿ ಮನೆಗೆ ಹೋಗೋಣ. ಅವನಿಗೆ ತುಂಬ ಜನ ಇರುತ್ತೆ, ಅವ್ನಿಗೆ ಆಗಲಿಲ್ಲ. ಏನು ಮಾಡೋದು, ತಡಿಯಪ್ಪ ತಡಿಯಪ್ಪ ಅಂತ ಸ್ವಲ್ಪ ಸಮಾಧಾನ ಮಾಡಿ ತೇರು ಸ್ವಲ್ಪ ಮುಂದಕ್ಕೆ ಎಳೆಯೋವರೆಗೂ. ನೋಡಿ ಗೈಸ್, ಇವಾಗ ತೇರು ಎಳೀತಾ ಇದ್ದಾರೆ. ನೋಡಿ ಎಷ್ಟು ಜನ ಸೂರ್ಬಾಳೆಹಣ್ಣು ಎಸಿತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಫೈನಲಿ ನಮ್ಮೂರು ತೇರು ಎಳೆದ್ಬಿಟ್ರು. ನಮಗಂತೂ ಫುಲ್ ಹ್ಯಾಪಿ, ಫುಲ್ ಖುಷಿ ಆಯಿತು.
ನೋಡಿ, ಅಲ್ಲಿವರೆಗೂ ಎಳೆಯೋವರೆಗೂ ವೀಡಿಯೋ ಮಾಡ್ತಾಯಿದ್ವಿ. ತೇರು ಎಳೀತಾ ಇದ್ದಾರೆ. ತುಂಬ ಜನ ಅಂದರೆ ಜನ ಗೈಸ್. ಬಾಳೆಹಣ್ಣಂತೂ ತುಂಬ ಕಾಲು ಕಾಲಿಗೆ ಬಿಟ್ಟಿದೆ ನೋಡಿ. ಇವಾಗೆಲ್ಲ ತೇರು ಎಳೀತಾ ಇದ್ದಾರೆ. ಮುಂದೆ ಹೋಗೋರು ಹೋಗ್ತಾ ಇದ್ದಾರೆ, ಹಿಂದೆ ಹೋಗೋದು ಹೋಗ್ತಾ ಇದ್ದಾರೆ. ತುಂಬ ಜನ ಅಂದರೆ ಜನ ನೋಡ್ತಾ ಇದ್ದಾರೆ ನೀವು. ನೀವೆಲ್ಲ ಯಾರ್ಯಾರು ಮಣಿಕುಪ್ಪೆ ತೇರಬ್ಬಕ್ಕೆ ಬಂದಿದ್ದರೆ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಯಾರ್ಯಾರು ಬಂದಿದ್ರಿ ಅಂತ. ನೋಡಿ ಗೈಸ್, ಎಷ್ಟು ಬಾಳೆಹಣ್ಣು ಇಟ್ಟಾಡಿದೆ ಅಂದರೆ ನೀವು ನೋಡ್ತಾ ಇದ್ದೀರಾ, ತುಂಬ ಬಾಳೆಹಣ್ಣೆಲ್ಲ ಇಟ್ಟಾಡ್ಬಿಟ್ಟಿದೆ. ನೋಡಿ, ಹೋಗೋರು ಹೋಗ್ತವ್ರೆ, ಬರೋರು ಬರ್ತವ್ರೆ. ಹಾಗೆ ನಾನು ನಮ್ಮ ಕಾವ್ಯನ ಮುಂದೆ ಹೋಗ್ತಾಯಿದ್ದೆ ಪಾಪ ಎತ್ಕೊಂಡು. ನೋಡಿ, ಎಷ್ಟು ಜನ ವೀಡಿಯೋ ಮಾಡೋರು ಮಾಡ್ತಾಯಿದ್ದಾರೆ, ಫೋನ್ ಹೋಗೋರು ಹೋಗ್ತಾಯಿದ್ದಾರೆ, ಬರೋರು ಬರ್ತಾಯಿದ್ದಾರೆ. ಹಾಗೆ ನಾನು ಬಂದೆ. ಹಾಗೆ ಮನೆಯಲ್ಲಿ ಒಂದು ಸ್ಮೈಲಾಗಿ ಒಂದು ವೀಡಿಯೋ ತೆಗಿಯೋಣ ಈ ಡ್ರೆಸ್ಸಲ್ಲಿ, ಹೊಸ ಡ್ರೆಸ್ ಅಂದ್ಬಿಟ್ಟು ಹಂಗೆ ನಗ್ತಾ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್ ಅಂದ್ಕೊಂಡು ವಿಡಿಯೋ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಅಲ್ಲಿಂದ ಬಂದ್ಬಿಟ್ಟು ಮತ್ತು ನಮ್ಮ ಬ್ರೋ ಐಸ್ ಕೊಡಿಸಿದ್ರು. ಬಿಸಿಲು ಅಂದ್ಬಿಟ್ಟು ಎಲ್ಲರೂ ಐಸ್ ತಿಂತಾಯಿದ್ದೀನಿ. ನೋಡಿ, ನನ್ನ ಮಗ ಯಾವ ಥರ ಐಸ್ ತಿಂತಾಯಿದ್ದಾನೆ ಅಂತ. ಅಪ್ಪ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟಪ್ಪ ಐಸ್ ಕ್ರೀಮ್ ತಿನ್ಕೊಂಡು ಕೂತಿದ್ದಾನೆ. ನೋಡಿ, ಅಣ್ಣನೂ ಕೂತಿದ್ದಾರೆ, ನಮ್ಮ ಅಮ್ಮೂರು ಯಜಮಾನ್ರವರು. ಅಮ್ಮರೆಲ್ಲ ಊಟ ಮಾಡ್ತಿದ್ದಾರೆ, ನಮ್ಮ ಅಕ್ಕ ಊಟ ಬಡಿಸ್ತಾ ಇದ್ದಾಳೆ. ನಾವು ಐಸ್ ತಿನ್ನೋಣ ಅಂದ್ಬಿಟ್ಟು, ಬಿಸಿಲಲ್ವಾ, ಐಸ್ ತಿಂತಾ ಇದ್ವಿ. ಇದು ನೈಟ್ ವಿಡಿಯೋ, ಆವಾಗಲಿಂದ ನೈಟ್ ವಿಡಿಯೋ. ನನ್ನ ತಮ್ಮ ಏನಾದ್ರು ಕೊಡಿಸ್ತೀನಿ ಅಂತ ಹೇಳ್ದ, ಅದಕ್ಕೆ ಏನಾದ್ರು ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ ಪಾಪುಗೆ ಮತ್ತು ನಮಗೆಲ್ಲ. ನೋಡಿ, ನನ್ನ ತಮ್ಮರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನಮ್ಮ ಅಕ್ಕ ನನ್ನ ತಮ್ಮ ಎಲ್ಲ ನಾವು ಹಿಂದೆ ಹೋಗ್ತಾ ಇದ್ದೀವಿ. ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ನನ್ನ ತಮ್ಮ ಏನಾದರೂ ಕೊಡಿಸ್ತೀನಿ ಅಂತ ನಮ್ಮ ಅಕ್ಕ ಪಾಪುನ ಕರ್ಕೊಂಡು ಹೋಗ್ತಾ ಇದ್ದಾಳೆ ನಡ್ಕೊಂಡು. ಇವ ನೋಡಿ ಯಾವ ಥರ ಹೋಗ್ತಾನೆ ನನ್ನ ಮಗ ಅಂತ. ನಮ್ಮ ಅಕ್ಕಂಗಂತೂ ನನ್ನ ಮಗನ ಕಂಡ್ರೆ ಪ್ರಾಣ, ನನಗಷ್ಟೇನಿಲ್ಲ. ಅವಳೊಂದು ಮಗ ಅವ್ನು ಕಂಡ್ರೆ ತುಂಬ ಇಷ್ಟಪಡ್ತಾಳೆ ನನ್ನ ಮಗನ ಗೈಸ್. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಮತ್ತೆ ಇಲ್ಲಿ ನಾಟಕ ಮಾಡ್ತಾಯಿದ್ದಾರೆ. ನಾಟಕ ಮಾಡ್ಬೇಕಾದ್ರೆ ನಾನು ಕರ್ಕೊಂಡು ಹೋಗ್ತಿದ್ದೆ, ನನ್ನ ಮಗ ಬಡ್ಕೊಬಿಟ್ಟ, ವಾಪಸ್ ಬಂದೆ. ಮತ್ತು ನೈಟು ವೀಡಿಯೋ ನೋಡಿ. ಮತ್ತೆ ದೇವರು ಈಚೆಗೆ ತೊಗೊಂಬರೋಕ್ಕೆ ನೈಟ್ವರೆಗೂ ಅಲ್ಲೇ ಬಿಡ್ತಾರೆ ದೇವ್ರನ್ನ. ಮತ್ತು ಇವಾಗ ಈಚೆ ತರಬೇಕಲ್ಲ, ಅದಕ್ಕೆಲ್ಲ ಪೂಜೆ ಮಾಡಿ ಮತ್ತೆ ತೇರೆಲ್ಲ ಈ ಕಡೆ ಎಳೀತಾ ಇದ್ದಾರೆ. ಮಳೆ ಬರಂಗೆ ಆಗ್ಬಿಡ್ತು ಅಂದ್ಬಿಟ್ಟು ನೈಟ್ ಆರು ಎಂಟು ಗಂಟೆ ಆಗುತ್ತೆ ಗೈಸ್. ಮತ್ತು ತೇರು ದೇವರು ಸ್ವಲ್ಪ ಈಚೆಗೆ ತೊಗೋಬೇಕಲ್ವ, ಅದಕ್ಕೆಲ್ಲ ಪೂಜೆ ಮಾಡ್ತಾಯಿದ್ದಾರೆ ದೇವ್ರನ್ನ ಈಚೆಗೆ ತೊಗೊಳಕ್ಕೆ.
ಹಂಗೆ ಪೂ ಹಂಗೆ ತಗೋಬಾರ್ದಲ್ವ, ಅದಕ್ಕೋಸ್ಕರ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ದೇವ್ರನ್ನ ಈಚೆಗೆ ತಗೋತಾ ಇದ್ದಾರೆ. ನೋಡಿ, ಎಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಈಚೆಗೆ ತೆಗಿಯೋಕ್ಕೆ. ಆದರೂ ನೈಟು ಜನ ಇದ್ದಾರೆ ಗೈಸ್, ನೈಟು ತುಂಬ ಜನ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ನಮ್ಮೂರು ದೇವ್ರಿಗೆ ಅಷ್ಟು ಹೊಳೀತದೆ. ಮತ್ತು ನಮ್ಮೂರು ಚೌಟ್ರಿನೂ ಐತೆ ಗಾಯ್ಸ್, ನಿಮಗೆ ಹೇಳಿಲ್ಲ, ಚೌಟ್ರಿನೂ ಇದೆ ನಮ್ಮೂರಲ್ಲಿ. ನೋಡಿ, ಆಗಲೂ ನೈಟ್ ವೀಡಿಯೋ ಮಾಡೋರು ಮಾಡ್ತಾಯಿದ್ದಾರೆ ನೋಡಿ, ಇವರೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಮಂಗಳಾರತಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಎಲ್ಲ ಬೆಳಗ್ತಾ ಇದ್ದಾರೆ ನೋಡಿ. ಮಂಗಳಾರತಿ ಎಲ್ಲ ಇವ್ರು ಕೊಟ್ಟರು. ಕೊಟ್ಟಾದ್ಮೇಲೆ ಮತ್ತೆ ತೇರು ಎಳೀತಾ ಇದ್ದಾರೆ. ಮತ್ತು ಮಳೆ ಬರಂಗಾಗೈತೆ ಅಂದ್ಬಿಟ್ಟು ಮತ್ತೆ ತೇರು ದೇವಸ್ಥಾನ ಹತ್ರ ಎಳೀತಾ ಇದ್ದಾರೆ ನೋಡಿ ಗೈಸ್. ಎಷ್ಟು ಜನ ತೇರು ಎಳೀತಾ ಇದ್ದಾರೆ. ತೇರು ಎಳೆದ್ರೆ ದೇವ್ರಿಗೆ ತೇರು ಎಳಿಬೇಕಂತೆ ಗಾಯ್ಸ್. ನಾವು ಹೆಣ್ಮಕ್ಳೆಲ್ಲ ಹೆಂಗಿದ್ರೆ ಹೋ ಅಂದಿದ್ರೆ ನಾನು ಹೋಗಿ ಎಳಿತಿದ್ದೆ. ಆದರೆ ನಮ್ಮ ಸೈಡ್ ಹೆಣ್ಮಕ್ಳು ಎಳೆಯಲ್ಲ ತೇರು, ಬರೀ ಜೆಂಟ್ಸೇ ಎಳೆಯೋದು, ಹೆಣ್ಮಕ್ಳು ಯಾರು ಎಳ್ಯೋಕೆ ಹೋಗಲ್ಲ. ಅದಕ್ಕೋಸ್ಕರ ನಾವು ತೇರು ಎಳ್ಯೋಕೆ ಹೋಗಲ್ಲ. ಏನಾದರೂ ಹೆಣ್ಮಕ್ಳು ಎಳಿಬೇಕು ಅಂದಿದ್ರೆ ನಾನು ಹೋಗಿ ಆಂಜನೇಯನ ತೇರು ಎಳೀತಾ ಇದ್ದೆ ಗಾಯ್ಸ್. ನನಗೂ ಅದೊಂದು ಆಸೆ ಐತೆ ತೇರು ಎಳಿಬೇಕು ಅಂತ. ನೋಡೋಣ, ಯಾವತ್ತಾರು ಒಂದಿನ ನನಸು ಮಾಡೇ ಮಾಡ್ಕೋತೀನಿ ಅನ್ನೋ ನಂಬಿಕೆ ಐತೆ, ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗಾಯ್ಸ್. ಎಲ್ಲರೂ ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ ಗಾಯ್ಸ್ ಪ್ಲೀಸ್.
ನೋಡಿ, ಇದು ಮುಂದೆ ಮುಂದೆ ಕವರ್ ಮಾಡಿದ್ದೀನಿ. ಮತ್ತೆ ಹೋಗಿ ನಿಮಗೋಸ್ಕರ ಹೋಗಿ ಮುಂದೆ ಎಲ್ಲ ಕವರ್ ಮಾಡ್ಕೊಂಬಂದಿದ್ದೀನಿ. ಆವಾಗಲೇ ಹಿಂದೆ ಕವರ್ ಮಾಡಿದೆ, ಇವಾಗ ಮುಂದೆ ಕವರ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ತೇಳಿತಾ ಇದ್ದಾರೆ ಜನ, ಯಾವ ಥರ ನುಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಓಡಿ ಓಡಿ ಬರ್ತಾ ಇದ್ದಾರೆ ನೋಡಿ, ಜನ ಸಾಗರ ಎಲ್ಲ ಓಡಿ ಓಡಿ ಬರ್ತಾ ಇದ್ದಾರೆ ಗಾಯ್ಸ್. ಬಿಸಿಲು ಬೇರೆ, ಕಾಲು ಬೇರೆ ಸುಟ್ಟೋಯ್ತೈತೆ ಅಪ್ಪ ದೇವ್ರೆ. ಆದರೆ ಏನೋ ಒಂಥರ ಖುಷಿ ಗಾಯ್ಸ್, ನಮ್ಮೂರ ದೇವರು ಅಲ್ವಾ, ಒಂಥರ ಪ್ರೌಡು. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಹ್ಯಾಪಿಯಾಗಿ ತೇರೆಳ್ದು ನೋಡೋಣ. ನಮ್ಮ ಮತ್ತೆ ಅಲ್ಲಿಂದ ಬಂದು ನೈಟು ಎಲ್ಲರೂ ಊಟ ಮಾಡ್ತಿದ್ದೀವಿ ನೋಡಿ ಗೈಸ್. ನೈಟ್ ಊಟ ಇದು. ಮತ್ತು ನೈಟ್ ನಾವೇನು ತಿನ್ನೋಕೆ ಹೋಗಲ್ಲ, ಸ್ವಲ್ಪ ಅನ್ನ ಸಾಂಬಾರು ಒಬ್ಬಟ್ಟು ತಿಂದು ನಾಟಕ ನೋಡೋಕೆ ಹೋಗೋಣ ಅಂತ ನಾಟಕ ನೋಡೋಕೆ ಹೋದು. ನಾಟಕ ಬೋರ್ ಆಗ್ತು. ನಾನು ಒಂದು ಸ್ವಲ್ಪ ನಾಟಕದ ಜಾಸ್ತಿ ವೀಡಿಯೋ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ ನೋಡಿ ಗೈಸ್. ಸ್ಕಿಪ್ ಮಾಡ್ದಲೇ ನೋಡ್ಕೊಳೋವರೆಗೂ ಪ್ಲೀಸ್. ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ, ಸ್ಕಿಪ್ ಮಾಡ್ದಲೇ ನೋಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಗೈಸ್. ನಮ್ಮ ಅಕ್ಕ ಮತ್ತು ನಾನು, ನಮ್ಮ ಸೋನು ಎಲ್ಲ ವಿಡಿಯೋ ವೀಡಿಯೋ ಮಾಡಿರೋದು, ನನ್ನ ಮಗಳು ವೀಡಿಯೋ ಮಾಡಿರೋದು ಇದು ನಾಟಕದ್ದು. ನೋಡಿ ನಾಟಕ ನೋಡೋಕೆ ಬೇಜಾರಾಯ್ತು, ಆದರೂ ನಾಟಕ ನೋಡೋಕ್ಕೆ ಎಷ್ಟು ಜನ ಕೂತಿದ್ದಾರೆ ನೋಡಿ ಗಾಯ್ಸ್. ಯಾವ ನಾಟಕ ಅಂತ ಗೊತ್ತಾಗ್ತಿಲ್ಲ. ಕುರುಕ್ಷೇತ್ರ ಗಾಯ್ಸ್, ಕುರುಕ್ಷೇತ್ರ ನಾಟಕ ಎಷ್ಟು ಜನ ಕೂತಿದ್ದಾರೆ ನೀವು ನೋಡ್ತಿದ್ದೀರಾ. ನಾಳೆ ಆರ್ಕೆಸ್ಟ್ರಾ ಇತ್ತು, ಆದರೆ ಆರ್ಕೆಸ್ಟ್ರಾ ನೋಡೋಕ್ಕಾಗಲ್ಲ, ಊರಿಗೆ ಬಂದ್ಬಿಡ್ತಿದ್ದೆ, ಅದೇ ಒಂದು ಬೇಜಾರು. ನೋಡಿ ನಾಟಕ ಎಷ್ಟು ಜನ ನೋಡ್ತಾರೆ. ನಾಟಕ ನೋಡ್ಕೊಂಡು ವೀಡಿಯೋ ನನ್ನ ಮಗಳು ಮಾಡಿದ್ಲು, ಮಮ್ಮಿ ಸ್ವಲ್ಪ ನಾಟಕದ ವೀಡಿಯೋ ಮಾಡ್ತೀನಿ ಕೊಡು ಅಂತ ಕೊಟ್ಟು ಅಂದ್ಲು. ಅವಳಿಗೂ ಸ್ವಲ್ಪ ಕೊಟ್ಟೆ, ನಾಟಕದ ವೀಡಿಯೋ ಮಾಡಿದ್ದಾಳೆ. ಇವರು ದೊಡ್ಡಬಳ್ಳಾಪುರದವ್ರಂತೆ, ತಮಿಳ್ನಾಡವರು ಇದವರು ನೋಡಿ ಚೆನ್ನಾಗಿ. ಅಲ್ಲಿಂದ ಬಂದು ಇದು ಮೂರನೇ ದಿನದ್ದು ಮೂರನೇ ದಿನದ್ದು ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನ. ಇದು ಮೂರನೇ ದಿನದ್ದು ಬೆಲ್ದಾರ್ತಿ ಬೆಲ್ದಾರ್ತಿ ಮೆರವಣಿಗೆ ಎಲ್ಲ ಆಗ್ತೈತೆ ನೋಡಿ. ಮತ್ತು ನನ್ನ ಮಗಳು ಸ್ವಲ್ಪ ಆರತಿ ಹೊತ್ತಿದ್ಲು, ನನ್ನ ಮಗಳು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ನೋಡಿ ಗೈಸ್. ತುಂಬ ಜನ ವೀಡಿಯೋ ಮಾಡಿದ್ದೀನಿ. ನನ್ನ ಮಗಳನ್ನ ಆರತಿ ಹೊತ್ತಿದ್ದಾಳೆ. ಇದು ಮೂರನೇ ದಿನದ ಗೈಸ್ ಬೆಲ್ದಾರ್ತಿ ಅಂತ. ಇದನ್ನು ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾ ಇದ್ದಾರೆ ಹುಡುಗಿರೆಲ್ಲ. ನನ್ನ ಫ್ರೆಂಡ್ ಪುಷ್ಪ ಅಂತ ಎಲ್ಲರೂ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಒಬ್ರೊಬ್ಬರು ಒಂದೊಂದು ಥರ ರೆಡಿ ಆಗಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಗೈಸ್. ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಹನುಮಾನ್ ಜಯಂತಿ ಇತ್ತು ಅಂದ್ಬಿಟ್ಟು ನೋಡಿ, ಹನುಮಾನ್ ಜಯಂತಿಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ನನ್ನ ಫ್ರೆಂಡು ಮಿಸ್ ಆಗಿ ವಿಡಿಯೋ ಇದು ಬಂದ್ಬಿಟ್ಟೈತೆ ನೋಡಿ. ಹನುಮಾನ್ ಜಯಂತಿದೆಲ್ಲ ಪೂಜೆ ಮಾಡ್ತಾಯಿದ್ರು. ಯಾವುದಿದು ಜಯಂತಿ? ಅಂಬೇಡ್ಕರ್ ಜಯಂತಿ ಗೈಸ್. ನೋಡಿ ಅಂಬೇಡ್ಕರ್ ಜಯಂತಿ ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಫ್ರೆಂಡ್ಸು.
ನೋಡ್ತಿದ್ದೀರಾ, ಅದಕ್ಕೆಲ್ಲ ಪೂಜೆ ಮಾಡಿ ಸ್ವೀಟ್ ಎಲ್ಲ ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲ ಊಟ ಮಾಡ್ತಾಯಿದ್ದೀವಿ. ಅಲ್ಲೆಲ್ಲ ಮುಗಿಸ್ಕೊಂಡು ಊಟ ಮಾಡ್ತಿದ್ದೀವಿ. ಬೆಳಗ್ಗೆ ನಮ್ಮ ಅಕ್ಕ ಟೊಮೊಟೊ ಗೊಜ್ಜು ಚಪಾತಿ ಮಾಡಿದ್ಲು, ಮತ್ತು ಪಲಾವ್ ಮಾಡ್ತಾ ಪಲಾವ್ ಮಾಡಿದ್ಲು. ಊಟ ಮಾಡಿ ಹಂಗೆ ತುಂಬ ಬಿಸಿಲಿತ್ತಲ್ವ, ಅದಕ್ಕೆ ನಮ್ಮ ಅಮ್ಮ ಊರಿಂದ ಎಳ್ನೀರು ಕೊಟ್ಟು ಕಳಿಸಿದ್ದು ಜಲ್ಲಿಪಾಳ್ಯದಿಂದ. ನಾವೆಲ್ಲ ಎಳ್ನೀರು ಕುಡಿತಾ ಇದ್ದೀವಿ ನೋಡಿ ಗೈಸ್. ಸೋನು ಕುಡಿತಾ ಇದ್ದಾಳೆ. ನನಗೆ ಈ ಥರ ಕುಡಿಯೋಕ್ಕೆ ಬರೋಲ್ಲ, ಆದರೂ ಟ್ರೈ ಮಾಡು ಅಂತ ನಮ್ಮ ಸೋನು ಹೇಳಿದ್ಲು. ನಾನು ಟ್ರೈ ಮಾಡ್ತಾಯಿದ್ದೀನಿ ನೋಡಿ ಗೈಸ್. ಮತ್ತು ನಾನು ಕುಡಿಯೋಣ ಅಂದ್ಬಿಟ್ಟು ಎಳ್ನೀರು ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಕುಡಿದೆ, ನಮ್ಮ ಅಕ್ಕ ಚೆಂಬಲ್ಲಿ ಕುಡಿತಾ ಇದ್ದಾಳೆ. ಇವಾಗ ನಾವು ರೆಡಿ ಆಗಿದ್ದೀವಿ ಊರಿಗೆ ಬರೋಣ ಕುಣಿಗಲ್ಗೆ ಅಂತ. ತುಂಬ ಬೇಜಾರಾಯಿತು ಊರಿಗೆ ಬರೋಕ್ಕೆ, ಏನು ಮಾಡೋಕ್ಕಲ್ಲ, ಬರಲೇಬೇಕಲ್ವ. ನೋಡಿ ಗೈಸ್, ನಮ್ಮ ಪಯಣ ಮತ್ತೆ ಕುಣಿಗಲ್ ಬರ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ಕೊಂಡು. Okay, bye friends.